ಡಿಪ್ಲೊಮಾ ಕಂಪ್ಲೀಟ್ ಆದ ತಕ್ಷಣವೇ, ಕಂಪ್ಲೀಟ್ ಆಗಲಿಲ್ಲ, ಎಕ್ಸಾಮ್ ಬರೆದೆ. ಎಕ್ಸಾಮ್ ಬರೆದ ಮೇಲೆ ನಮ್ಮ ತಂದೆಗೆ ಹೇಳಿದೆ ನಾನು ಇಂಜಿನಿಯರಿಂಗ್ ಮಾಡಬೇಕಂತ. ಅವಾಗ ಹೇಳಿದರು ನಮ್ಮ ತಂದೆ, ನನ್ನ ಹತ್ರ ಅಷ್ಟೊಂದೆಲ್ಲ ಖರ್ಚು ಮಾಡೋಕ್ಕಾಗಲ್ಲ, ಆದರೆ ನೀನು ಏನು ಬೇಕಾದರೂ ಮಾಡು, ಹೊರ್ಗಡೆ ಹೋಗ್ಬಿಟ್ಟು ಏನು ಬೇಕಾದರೂ ಮಾಡು, ಆದರೆ ಓದು ಅಂದ್ಬಿಟ್ಟು 300 ರುಪೀಸ್ ಕೊಟ್ಟರು ನನಗೆ. 300 ರುಪೀಸ್ ತೊಗೊಂಡು ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಇನ್ನೂ ಎಕ್ಸಾಮ್ ಬರೆದಿದ್ದಷ್ಟೇ. ನನ್ನ ಫ್ರೆಂಡು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿದ್ದರು ಒಬ್ಬರು, ಅವರು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಹೋಗ್ತಾಯಿದ್ರು, ಅವ್ರ ಜೊತೆ ಇದ್ದೆ. ಅವರು ಆಮೇಲೆ ಅವರೇ ಒಂದು ಕೆಲಸ ಕೊಡಿಸಿದ್ರು, ಗ್ರಾವಿಕಾಸ್ಟ್ ಪ್ರೈವೇಟ್ ಲಿಮಿಟೆಡ್ ಅಂತ. ಆಮೇಲೆ ಅಲ್ಲಿ ನೈಟ್ ಶಿಫ್ಟ್ ಕೆಲಸಕ್ಕೆ ಸೇರಿಕೊಂಡೆ. ಒಂದು 2 ಮಂತ್ಸ್ ಆಯಿತು. 2 ಮಂತ್ಸ್ ಆದಮೇಲೆ ರಿಸಲ್ಟ್ಸ್ ಬಂತು. ಡಿಪ್ಲೊಮಾದಲ್ಲಿ 7th rank ಬಂದಿತ್ತು. ಸೊ ಅದರಿಂದ ಈಸಿಯಾಗಿ UECನಲ್ಲಿ ಸೀಟ್ ಸಿಕ್ತು. ಮತ್ತು ಹಾಗೆ ಈ ಸೀಟ್ ಸಿಕ್ಕಿದ ಮೇಲೆ ನೈಟ್ ಶಿಫ್ಟ್ ಕೆಲ್ಸಕ್ಕೆ ಹೋಗೋದು, ಮತ್ತು ಡೇ ಶಿಫ್ಟಲ್ಲಿ ಕಾಲೇಜ್ಗೆ ಹೋಗೋದು, ಈ ಥರ ಆಗ್ತಾಯಿತ್ತು. ಹಾಗೆ ಕಂಟಿನ್ಯೂ ಆಗ್ತಾ ಇರಬೇಕಾದ್ರೆ ಅಷ್ಟು ಒಳ್ಳೆ ಮಾರ್ಕ್ಸ್ ಬರಲಿಲ್ಲ ಇಂಜಿನಿಯರಿಂಗಲ್ಲಿ. ಒಂದು 2 ಸೆಮಿಸ್ಟರ್ ಆಯಿತು, ಎರಡು ಇದರಲ್ಲೂ ಒಂದು 2-3 ಸಬ್ಜೆಕ್ಟ್ ಫೇಲ್ ಆಗ್ತಾಯಿತ್ತು, ಆ ಥರ ಆಯಿತು. ಸೊ ನನಗೆ ಯಾಕೋ ಇದು ಸರಿ ಆಗ್ತಾಯಿಲ್ಲ ಅಂದ್ಕೊಂಡು ಏನು ಮಾಡೋದು ಅಂತ ಅಂತಿರ್ಬೇಕಾದ್ರೆ, ಯೋಚನೆ ಮಾಡ್ತಿರ್ಬೇಕಾದ್ರೆ ಅದೇ ಟೈಮಲ್ಲಿ ನನ್ನ ಫ್ರೆಂಡು ಊರಿಗೆ ಹೋಗ್ಬೇಕು ಅಂತ, ಊರಿಗೆ ಹೋಗ್ಬಿಡ್ತೀನಿ ನಾನು, ಇಲ್ಲಿ ಮಾಡೋಕ್ಕಾಗಲ್ಲ ಅಂತಂದರು. ಆದರೆ ನನಗೆ ಬಿಟ್ಟು ಹೋಗೋಕ್ಕಾಗಲ್ಲ ಒಂದು ಸಾರಿ ಬಂದಮೇಲೆ ಏನು ಮಾಡೋದು ಅಂತ ಜಾಗ ಹುಡುಕ್ತಿದ್ದೆ ಎಲ್ಲಾದರೂ ಇರೋದಕ್ಕೆ. ಆವಾಗ ಆದಿಚುಂಚನಗಿರಿ ಹಾಸ್ಟೆಲ್, ಫ್ರೀ ಹಾಸ್ಟೆಲ್ದು ಬೋರ್ಡ್ ಕಾಣಿಸ್ತು ಮೆಜೆಸ್ಟಿಕ್ಕಲ್ಲಿ. ಅವ್ರದ್ದು ಅಲ್ಲಿ ಹೋಗ್ಬಿಟ್ಟು ವಿಚಾರಿಸಿದೆ ಆ ಸ್ಟೂಡೆಂಟ್ಸ್ ಹತ್ರ, ಸ್ಟಡಿ ಮಾಡ್ತಿರೋರ ಹತ್ರ. ಅವ್ರು ಹೇಳಿದರು, ಇಲ್ಲಿ ಬರೀ ರೂಮ್ ಮಾತ್ರ ಇರೋಕ್ಕೆ ಮಾತ್ರ ಇದೆ, ಆದರೆ ವಿಜಯನಗರಲ್ಲಿ ಎಲ್ಲ ಫೆಸಿಲಿಟಿ ಇರೋದು ಹಾಸ್ಟೆಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ಸ್ವಾಮೀಜಿ ಹತ್ರ ಕೇಳಿ ಅಂತ ಹೇಳಿದರು. ಸ್ವಾಮೀಜಿ ಹತ್ರ ಹೋಗಿ ಕೇಳಿದೆ, ಅವ್ರು ಹೇಳಿದರು ಇಲ್ಲೆಲ್ಲ ಫುಲ್ಲಾಗಿದೆ, ಆದರೆ ಸ್ಟೂಡೆಂಟ್ಸ್ ಯಾರಾದರೂ ಅಲೋ ಮಾಡಿದರೆ ಹೋಗಿ ಅಲ್ಲಿರು ನೀನು ಅಂತ ಹೇಳಿದರು. ನಾನು ಸ್ಟೂಡೆಂಟ್ಸ್ ಎಲ್ಲ ಹೋಗ್ಬಿಟ್ಟು ವಿಚಾರಿಸಿದೆ, ಜಾಗ ಇದೆಯಾ, ಬೇಕಾದರೆ ನೆಲದ ಮೇಲಾದರೂ ಮಲ್ಕೋತೀನಿ, ಕಾಟೇನು ಬೇಡ ನನಗೆ, ಇಲ್ಲೊಂದು ಸ್ವಲ್ಪ ಇರೋದಕ್ಕೆ ಓದೋಕ್ಕಷ್ಟೇ ಜಾಗ ಬೇಕಾಗಿರೋದು ನನಗೆ ಅಂದ್ಬಿಟ್ಟು ಕೇಳಿಕೊಂಡೆ. ಅವರು ಒಪ್ಕೊಂಡ್ರು. ಆದರೆ ಸ್ವಾಮೀಜಿ ಬಂದಮೇಲೆ ಕೇಳಿದರೆ, ಇಲ್ಲ ಆ ಥರ ಎಲ್ಲ ಆಗಲ್ಲ, ನೆಲದ ಮೇಲೆಲ್ಲ ಓದಿ ಕೂತ್ಕೊಳಕ್ಕಾಗಲ್ಲ ನೀನು ಅಂದ್ಬಿಟ್ಟು ಮೆಜೆಸ್ಟಿಕ್ಕಲ್ಲಿರೋ ಹಾಸ್ಟೆಲ್ಗೆ ಕಳಿಸಿದರು. ಅಲ್ಲೇನು ಫೆಸಿಲಿಟಿ ಇರಲಿಲ್ಲ, ಊಟ ತಿಂಡಿ ಎಲ್ಲ ನಾವೇ ಮಾಡ್ಕೋಬೇಕು, ಮತ್ತು ಬೇರೆ ಏನು ಫೆಸಿಲಿಟಿ ಇಲ್ಲ, ಬರೀ ಇರೋದಕ್ಕಷ್ಟೇ ಜಾಗ ಇತ್ತು. ಅದು ಒಳ್ಳೆಯದೇ ಆಯಿತು ಅಂದ್ಕೋಬೋದು ನನ್ನ ಇದಕ್ಕೆ. ಆಮೇಲೆ ಅಲ್ಲೇನು ಮಾಡ್ತಿದ್ರು ಅಂದರೆ, ರೋಡಲ್ಲಿ ತುಂಬ ಜನ ಬುಕ್ಸ್ ಮಾರ್ತಿದ್ರು, ಅದ್ರ ಜೊತೆ ಬೇರೆನೂ ಮಾರ್ತಾಯಿದ್ರು. ಮತ್ತು ಈ 2 ಸೆಮಿಸ್ಟರ್ ಆಗಿತ್ತು, ಮಾರ್ಕ್ಸ್ಗೂ ಬರ್ತಿರ್ಲಿಲ್ಲ. ಯೋಚನೆ ಮಾಡಿದೆ ನಾನು ಅವ್ರ ಜೊತೆನೇ ಕೆಲ್ಸಕ್ಕೆ ಸೇರ್ಕೊಂಬಿಡೋಣ ಸ್ವಲ್ಪ ದಿನ, ಆಮೇಲೆ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಹುಡುಗ್ರ ಹತ್ರ ಕೆಲ್ಸಕ್ಕೆ ಸೇರಿಕೊಂಡೆ. ಕಾಲೇಜ್ ಬಿಟ್ಟೆ.
ಹಾಸ್ಟೆಲಂತೂ ಇತ್ತು ಸುಮ್ಮನೆ ಜಾಗ ಇರೋದಕ್ಕೆ. ರೋಡಲ್ಲಿ ಮಾರ್ತಿರೋರ ಹತ್ರ ಸ್ವಲ್ಪ ಸೇರಿಕೊಂಡು ಒಂದು 15 ದಿನ ಮಾಡಿದೆ. ಪರವಾಗಿಲ್ಲ ಇದು ಅಂದ್ಬಿಟ್ಟು ಅವ್ರ ಹತ್ರ ಬುಕ್ಸ್ ತೊಗೊಂಡು ಮೇಯಾಲ್ ಹತ್ರ ಬಂದೆ, ಬುಕ್ಸ್ ಸೇಲ್ ಮಾಡೋಣ ಅಂತ. ಮೇಯಾಲ್ ಹತ್ರ ನಾನು ಆ್ಯಕ್ಚುಲಿ MG road ಅಂತ ಬಂದೆ, ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ ಅಷ್ಟು ಓಡಾಡಿರಲಿಲ್ಲ. ಮೇಯಾಲ್ ಹತ್ರ ಬಸ್ ಇಳಿದ ತಕ್ಷಣ ಮೇಯಾಲ್ ಬಸ್ ಸ್ಟ್ಯಾಂಡ್ ಸಿಗುತ್ತೆ, ಅಲ್ಲಿ ಬುಕ್ಸ್ ಒಂದು 2 ಬ್ಯಾಗ್ ಇತ್ತಷ್ಟೇ. ಅಲ್ಲಿ ಒಂದು ಪೇಪರ್ ಹಾಕ್ಬಿಟ್ಟು ಅಲ್ಲೇ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು 15 ದಿನ ಹಾಗೆ ಸೇಲ್ ಮಾಡಿದೆ. ತುಂಬ ಬಿಸಿಲಿತ್ತು ಆ ಟೈಮಲ್ಲಿ. ಸರಿ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅಂದ್ಬಿಟ್ಟು ಸುಮ್ಮನೆ ಬ್ಯಾಗ್ ಹಿಡ್ಕೊಂಡು ಹಾಗೇ ನಡ್ಕೊಂಡು ಈ ಸೈಡ್ ಬಂದೆ. ಬ್ರಿಗೇಡ್ ರೋಡ್ ಕಾಣಿಸ್ತು. ಓ, ಇದು ಬ್ರಿಗೇಡ್ ರೋಡ್ ಅಂತ ಬೋರ್ಡ್ ಇತ್ತು. ಸರಿ ಅಂತ ಹಾಗೆ ಮೇಲ್ಗಡೆ ಬಂದರೆ MG road ಇತ್ತು. MG road board ಕಾಣಿಸ್ತು. ಓ, ಇದು MG road ಅಂದ್ಕೊಂಡು ಸುಮ್ಮನೆ ಹಾಗೆ ವಾಕ್ ಮಾಡಿದೆ ಸ್ವಲ್ಪ ಹೊತ್ತು. ಈಗ ವಾಕ್ ಮಾಡ್ಕೊಂಡು ಬರಬೇಕಾದ್ರೆ ಇಗ್ಗಿನ ಬಾತಮ್ಸ್ ಅಂತ ಒಂದು ಬುಕ್ ಸ್ಟೋರ್ ಇದೆ, ಅಲ್ಲಿ ಕಾಣಿಸ್ತು. ಮತ್ತು ಗಂಗಾರಾಮ್ಸ್ ಇತ್ತು ಪಕ್ಕದಲ್ಲಿ. ಅಲ್ಲಿ ನನ್ನ ಅದೃಷ್ಟನೋ ಏನೋ, ಇಗ್ಗಿನ ಬಾತಮ್ಸ್ ಅವರು ಏನೋ ಇಂಟೀರಿಯರ್ ವರ್ಕ್ ಮಾಡ್ಕೋತಾಯಿದ್ರು, ಮುಂದ್ಗಡೆ ಗೇಟ್ ಕ್ಲೋಸ್ ಆಗಿತ್ತು. ಮತ್ತು ಅಲ್ಲಿ ಬುಕ್ಸ್ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವರು ಏನು ಕೇಳಲಿಲ್ಲ, ಸ್ವಲ್ಪ ಬುಕ್ಸ್ ಸೇಲ್ ಮಾಡ್ಕೊ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅದೇ ಥರ ಕಂಟಿನ್ಯೂ ಆಯಿತು. ಒಂದು 2-3 ಮಂತ್ಸ್ ಕಂಟಿನ್ಯೂ ಆಯಿತು. 2-3 ಮಂತ್ಸ್ ಕಂಟಿನ್ಯೂ ಆದಮೇಲೆ ಅವರು ಮುಂದೆ ಓಪನ್ ಮಾಡಿದರು. ನನಗೆ ಜಾಗ ಇರಲಿಲ್ಲ ಮುಂದೆ ಸೇಲ್ ಮಾಡೋಕ್ಕೆ. ಮತ್ತು ಹಾಗೆ ಮುಂದೆ ಹೋದರೆ ಫುಡ್ ವರ್ಲ್ಡ್ ಗೇಟ್ ಇದೆ, ಕೆನರಾ ಬ್ಯಾಂಕ್ ಗೇಟ್ ಇದೆ, ಅಲ್ಲಿ ಬುಕ್ಸ್ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಚೆನ್ನಾಗಿ ಬಿಸ್ನೆಸ್ ಆಗ್ತಾಯಿತ್ತು. ಸೊ ನಂದು ಇಂಜಿನಿಯರಿಂಗ್ ಓದಬೇಕಂತ ಕನಸು ಹಾಗೇ ಇತ್ತು. ಮತ್ತು ಸರಿ ಇದು ಒಳ್ಳೆ ಟೈಮು, ಹೇಗಿದ್ರು ಬಿಸ್ನೆಸ್ಗೆ ಖರ್ಚಿಗೆ ದುಡ್ಡು ಬರ್ತಿದೆ ಅಂದ್ಕೊಂಡು ನಮ್ಮೂರಿಂದ ಒಂದು ಹುಡುಗನ ಕರ್ಕೊಂಡು ಬಂದೆ. ಅವ್ನು ಆವಾಗ ತಾನೇ PUC ಮುಗಿಸಿದ್ದ. PUC ಮುಗಿಸಿದ್ದ. ಮತ್ತು ಅವ್ನು ನೈಟ್ ಕಾಲೇಜಿಗೆ ಸೇರಿಸಿದೆ, ವಿಜಯ ಕಾಲೇಜ್ಗೆ. ಮತ್ತು ನಾನು ಡೇ ಕಾಲೇಜ್ ಮತ್ತು ಫಸ್ಟ್ ಸೆಮಿಸ್ಟರಿಂದ ಜಾಯ್ನ್ ಆದೆ. ಹಾಗೆ ಚೆನ್ನಾಗಿ ಆಮೇಲೆ ಒಳ್ಳೆ ಮಾರ್ಕ್ಸು ಬಂತು, ಡಿಸ್ಟಿಂಕ್ಷನ್ ಪಾಸು ಆಯಿತು. ಮತ್ತು ಕಾಲೇಜಲ್ಲಿ ಪ್ಲೇಸ್ಮೆಂಟು ಆಯಿತು 4 ಇಯರ್ಸ್ ಫೈನಲ್ ಇಯರಲ್ಲಿ. ಮತ್ತು ಒಂದು 15 ದಿನ ಅಷ್ಟೇ ಹೋಗೋಕ್ಕಾಗಿದ್ದು ನನಗೆ ಕೆಲಸಕ್ಕೆ. ಗೊತ್ತಿಲ್ಲ ಅದೇನೋ ಬುಕ್ಸು ಅಟ್ರಾಕ್ಷನ್ ಜಾಸ್ತಿ ಇತ್ತು ಅನಿಸುತ್ತೆ. 15 ದಿನ ಹೋದೆ ಅಷ್ಟೇ ಕೆಲಸಕ್ಕೆ. ಬೇರೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಬುಕ್ ಸ್ಟೋರ್ ಏನಕ್ಕೆ ಮಾಡಬಾರ್ದು ಅಂದ್ಬಿಟ್ಟು ಬ್ರಿಗೇಡ್ ಗಾರ್ಡನಲ್ಲಿ ಸ್ವಲ್ಪ ಒಂದು 200 ಸ್ಕ್ವೇರ್ ಫೀಟ್ ಪ್ಲೇಸ್ ಇದ್ದಿದ್ದಷ್ಟೇ, ಅದನ್ನು ತೊಗೊಂಡು ಆವಾಗ ಸ್ಟಾರ್ಟ್ ಮಾಡಿದ್ವಿ. ಆದರೆ ರೋಡಲ್ಲಿ ಇದ್ದಿದ್ದು ಸ್ಟೋರ್ ಹಾಗೇ ಇತ್ತು. ಯಾರಾದರೂ ಬುಕ್ಸ್ ಕೇಳಿದರೆ ಅಲ್ಲಿಂದ ತಂದು ಕೊಡೋದು, ಇಲ್ಲ ಅಲ್ಲಿಂದ ಅವು ಕಸ್ಟಮರ್ ಕರ್ಕೊಂಡು ಹೋಗೋದು, ಆ ಥರ ಬ್ಲಾಸಮ್ ಸ್ಟಾರ್ಟ್ ಆಗಿದ್ದು 2002 ಅಲ್ಲಿ. ಅಪ್ರಾಕ್ಸಿಮೇಟ್ಲಿ ಈ ಸ್ಟೋರಲ್ಲಿ ಒಂದು 2-2.5 ಲ್ಯಾಕ್ ಬುಕ್ಸ್ ಇರ್ಬೋದು. ಆ ಸ್ಟೋರಲ್ಲಿ ಒಂದು 1.5 ಲ್ಯಾಕ್ ಬುಕ್ಸ್ ಇರ್ಬೋದು. ನಾವು ಬುಕ್ಸ್ ಓದ್ತೀವಿ. ಮತ್ತು ಇನ್ನೊಂದು ಏನಾಯಿತು ಅಂದರೆ, ನಾನು ಜಾಸ್ತಿ ಕಸ್ಟಮರ್ ಕೇಳೋದನ್ನು ಜಾಸ್ತಿ ಲಿಸನ್ ಮಾಡ್ತೀನಿ, ಅವ್ರಿಗೇನು ಬೇಕು. ಅದು ಚಿಕ್ಕ ಸ್ಟೋರಿಂದ ಅದು ಡೆವಲಪ್ ಆಗಿದ್ದೇ ಹಾಗೆ. ಆ ಟೈಮಲ್ಲಿ ಬುಕ್ಸು ಸ್ಟೋರ್ ಅಂದರೆ ಲ್ಯಾಂಡ್ಮಾರ್ಕ್ ಇತ್ತು, ಮತ್ತು ಗಂಗಾರಾಮ್ಸ್ ಇರ್ತಿತ್ತು, ಮತ್ತು ಸೆಲೆಕ್ಟ್ ಬುಕ್ ಶಾಪ್. ನೀವು ಹೇಳ್ದಾಗೆ ಸೆಲೆಕ್ಟ್ ಬುಕ್ ಶಾಪ್ ಇತ್ತು. ಅದು ಸೆಲೆಕ್ಟ್ ಬುಕ್ ಶಾಪಲ್ಲಿ ಏನಂದರೆ ತುಂಬ ರೇರ್ ಬುಕ್ಸ್ ಮಾತ್ರ ಸಿಗ್ತಿತ್ತು. ಆದರೆ ಈ ಥರ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಎಲ್ಲ ಇರಲಿಲ್ಲ. ನಾನು ಅವೆನ್ಯೂ ರೋಡ್ಗೆ ನಾನೇನು ಮಾಡ್ತಿದ್ದೆ ಅಂದರೆ, ಕಾಲೇಜ್ ಮುಗಿದ ತಕ್ಷಣ ಅವೆನ್ಯೂ ರೋಡ್ಗೆ ಒಂದು ರೌಂಡ್ ಹಾಕೋದು, ಏನೇನು ಬುಕ್ಸ್ ಇದೆ, ಒಳ್ಳೆ ಪುಸ್ತಕಗಳಿದ್ರೆ ತೊಗೊಂಬರೋದು, MG ರೋಡಲ್ಲಿ ಸೇಲ್ ಮಾಡೋದು, ಆ ಥರನೇ ಮಾಡ್ತಿದ್ದೆ. ಅದೊಂದು ಐಡಿಯಾ ಬಂದಿತ್ತು, ಈ ಜನರಲ್ ಬುಕ್ ಸ್ಟೋರು ಎಲ್ಲೂ ಇಲ್ಲ, ಸೆಕೆಂಡ್ ಹ್ಯಾಂಡ್ ಬುಕ್ ಸ್ಟೋರ್ ಅಂತೂ ಇಲ್ಲವೇ ಇಲ್ಲ ಪ್ರಾಪರ್ ಆಗಿರೋದು ಅಂದ್ಬಿಟ್ಟು ಅದೊಂದು ಐಡಿಯಾ ಇತ್ತು.
ಹಾಗೆ ಹಾಗೆ ಕಸ್ಟಮರಿಂದ ಕೇಳಿಕೊಂಡು ಮತ್ತು ನಾನು ಓದಿದ್ದು. ಸೊ ಇಂಜಿನಿಯರಿಂಗ್ ಓದಿದ್ದು ಹೆಲ್ಪೇ ಆಯಿತು ಒಂಥರ. ನಾವು ಸ್ಟಾರ್ಟ್ ಮಾಡಿದ್ದೆ ಸೆಕೆಂಡ್ ಹ್ಯಾಂಡ್ ಬುಕ್ ಸ್ಟೋರಲ್ಲಿ. ಅದು 200 ಸ್ಕ್ವೇರ್ ಫೀಟ್ ಇದ್ದಿದ್ದು, ಚಿಕ್ಕ ಚಿಕ್ಕ ಜಾಗ ಇದ್ದಿದ್ದು, 200 ಸ್ಕ್ವೇರ್ ಇದ್ದಿದ್ದು. ಮತ್ತು ಜನ ಕಸ್ಟಮರ್ ಏನು ಮಾಡಿದರು, ನಾವು ಬೇರೆ ಸ್ಟೋರ್ಗೂ ಹೋಗ್ಬೇಕಾಗುತ್ತೆ ನೀವು ಬುಕ್ ತೊಗೊಳಕ್ಕೆ, ನೀವೇ ತರಿಸ್ಬಿಡಿ ಅಂತ ಹೇಳಿದರು. ಸರಿ ಅಂತ ಅದನ್ನು ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿಕೊಂಡು ಈಗ ಎಲ್ಲ ನ್ಯೂ ರಿಲೀಸಸ್ ಎಲ್ಲನೂ ಬರುತ್ತೆ ನಮ್ಮ ಸ್ಟೋರಿಗೆ. ಕನ್ನಡ ಆಥರ್ಸು ಮೊದಲು ಇರಲಿಲ್ಲ, ಮತ್ತು ಭೈರಪ್ಪ ಅದು ಹೊಸ ಬುಕ್ಕೆಲ್ಲ ರಿಲೀಸ್ ಆದಾಗ ತುಂಬಾ ಕೇಳ್ತಾಯಿದ್ರು. ಆವಾಗ ಸ್ವಲ್ಪ ಸ್ವಲ್ಪ ಕನ್ನಡ ಬುಕ್ಸನ್ನು ಸ್ಟಾರ್ಟ್ ಮಾಡಿದ್ವಿ. ಮತ್ತು ಸೆಕೆಂಡ್ ಹ್ಯಾಂಡ್ ಕನ್ನಡ ಬುಕ್ಸೂ ಇದೆ, ತುಂಬ ಇದೆ ಇವಾಗ. ವಿವೇಕ್ ಶಾನ್ಭಾಗ್ ಸರ್ ಬರ್ತಾರೆ ಜಾಸ್ತಿ, ಮತ್ತು ದಿವಾಕರ್, ಎಸ್ ದಿವಾಕರ್ ಬರ್ತಾರೆ. ಅಂದರೆ ಫೋನ್ ಮಾಡ್ತಾರೆ, ಏನನ್ನು ಬುಕ್ಸ್ ಬಂದು ಬೇಕಂದರೆ ಕಳಿಸ್ಕೊಡ್ತೀವಿ ಅವ್ರ ಮನೆಗೆ. ಅವ್ರು ರೆಗ್ಯುಲರಾಗಿ ಬರ್ತಿರ್ತಾರೆ. ಅವರು ಲಾಸ್ಟ್ ವೀಕ್ ಬಂದಿದ್ದರು. ನಾನು ಬೇರೆ ಕಡೆ ಎಲ್ಲ ನೋಡ್ತೀನಿ, ಹೋಗಿ ಸರ್ಚ್ ಮಾಡಿದ್ರೆ ಇಷ್ಟೊಂದು ದೊಡ್ಡ ಸ್ಟೋರು, ಇಷ್ಟೊಂದು ಬುಕ್ಸ್ ಇರೋದು ಯಾವುದೂ ಸ್ಟೋರ್ ಇಲ್ಲ, ಇಂಡ್ಯಾದಲ್ಲೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಬುಕ್ಸ್ ಇದೆ, ಅದು ಅಷ್ಟು ದೊಡ್ಡ ಸ್ಟೋರು. ಸೊ ಅದೊಂದು ಇರ್ಬೋದು. ಮತ್ತು ನಾವು ಆ್ಯಕ್ಚುಲಿ ಏನು ಮಾಡ್ತಿದ್ವಿ, ಕಸ್ಟಮರ್ ಹತ್ರ ಮೊದಲು ಬುಕ್ಸ್ ತೊಗೋತಿದ್ವಿ, ಅಂದರೆ ದುಡ್ಡು ಕೊಟ್ಬಿಟ್ಟು ತೊಗೋತಿದ್ವಿ. ಒಬ್ಬರು ಕಸ್ಟಮರ್ ಹೇಳಿದ್ರು, ನನಗೆ ದುಡ್ಡು ತೊಗೊಳಕ್ಕೆ ಇಷ್ಟ ಆಗಲ್ಲ, ಏನು ಮಾಡಬೇಕು ಬೇರೆ ಅಂತ. ಅವಾಗ ಒಂದು ಐಡಿಯಾ ಬಂತು, ಬುಕ್ ಸ್ಟೋರ್ ದುಡ್ಡು ಕೊಡೋ ವಾಪಸ್ ಬದಲು ಗಿಫ್ಟ್ ವೋಚರ್ ಥರ ಕೊಟ್ಟರೆ ಸೊ that can ಅವರು ಬೇರೆಯವ್ರಿಗೂ ಕೊಡ್ಬೋದು, ಮತ್ತು ಅವ್ರು ಬಂದು ರಿಡೀಮ್ ಮಾಡ್ಕೊಬೋದು ಅಂತ ಅದೊಂದು ಐಡಿಯಾ. ಅದು ಕಸ್ಟಮರಿಂದನೇ ಬಂದಿದ್ದು, ತುಂಬ ಚೆನ್ನಾಗಿದೆ. ಮತ್ತು ಆ ಬುಕ್ಸ್ನ ಅವರು ಕೊಟ್ಬಿಟ್ಟು ಯಾವಾಗಲಾದರೂ ಯೂಸ್ ಮಾಡ್ಕೊಬೋದು ಗಿಫ್ಟ್ ವೋಚರ್ಸ್. ಅದೊಂದು ಇದಿದೆ ನಮ್ಮ ಹತ್ರ ಫೆಸಿಲಿಟಿ. ಅಂದರೆ ನಮ್ಮದು ಅದು ಇವಾಗ ಅವರು 70 ಇಯರ್ಸನ್ನೇ ಆಯಿತು, ನಾವು ಓಪನ್ ಮಾಡಿದ್ದಾಗಿಂದನೂ ಬರ್ತಾಯಿದ್ರು, ಒಂದು 2-3 ಇಯರ್ಸಿಂದ ಬರ್ತಾಯಿಲ್ಲ. ನಮ್ಮ ಹತ್ರ ತುಂಬ ಇದೆ ಆ ಥರ ಬುಕ್ಸ್ ಇದೆ. 18th ಸೆಂಚುರಿನಲ್ಲಿ ಪಬ್ಲಿಷ್ ಆಗಿರೋದು, ಅರೇಬಿಕ್ ಬುಕ್ಸ್, ಪರ್ಸಿಯಾದ ಇರೋ ಬುಕ್ಸ್, ಅದೆಲ್ಲ ತುಂಬ ಇದೆ. ಇವಾಗ ಏನಾಗಿದೆ ಅಂದರೆ ಸೆಕೆಂಡ್ ಲಾಕ್ಡೌನಲ್ಲಿ ನನಗೂ ಸರ್ಪ್ರೈಸೇ ಅದು, ತುಂಬ ಯಂಗ್ಸ್ಟರ್ಸ್ ಬರ್ತಾರೆ, ತುಂಬ ಅಂದರೆ ತುಂಬ ಯಂಗ್ಸ್ಟರ್ಸ್ ಬರ್ತಾರೆ. ಅದು ನಾವು ನೋಡಿರಲಿಲ್ಲ ಫಸ್ಟ್ ಲಾಕ್ಡೌನು ಮಧ್ಯೆ, ಅದಕ್ಕೆ ಮೊದಲು ನೋಡೇ ಇರಲಿಲ್ಲ. ಆದರೆ ಈಗ ತುಂಬ ಯಂಗ್ಸ್ಟರ್ಸ್ ಬರ್ತಾರೆ, ಖುಷಿ ಆಗುತ್ತೆ ಅವ್ರು ನೋಡೋದ್ರೆ, ಬುಕ್ಸ್ ಪರ್ಚೇಸ್ ಮಾಡಿದರೆ. ಯಂಗ್ ಅಡಲ್ಟ್ ಸೆಕ್ಷನ್ ಸ್ವಲ್ಪ ಟಿಕ್ ಟಾಕ್ದು ಅದು ಸ್ವಲ್ಪ ಫೇಮಸ್ ಇದೆ ಇವಾಗ. ಮತ್ತು ಅದನ್ನು ಬಿಟ್ಟರೆ ಸೈನ್ಸ್ ಫಿಕ್ಷನ್ನು ಜಾಸ್ತಿ ಓದ್ತಾರೆ, ಮತ್ತು ಇಂಡಿಯನ್ ಆಥರ್ಸು ಸ್ವಲ್ಪ ಸ್ವಲ್ಪ ಓದ್ತಾರೆ. ರಮೇಶ್ ಸರ್ ಬರ್ತಿದ್ರು, ಮತ್ತು ಪುನೀತ್ ಸರ್ ಅವ್ರದ್ದೊಂದು ಫಿಲ್ಮ್ ಶೂಟಿಂಗು ಆಗಿತ್ತು ನಮ್ಮದು ಆ ಸ್ಟೋರಲ್ಲಿ. ಮತ್ತು ಅವ್ರದ್ದು ಫಸ್ಟು ಕನ್ನಡದ ಕೋಟೆ ಅಧಿಪತಿ ಬಂದಾಗ ಫೋನ್ ಮಾಡಿಬಿಟ್ಟು ಸುಮಾರು ಪುಸ್ತಕಗಳು ತೊಗೊಂಡಿದ್ರು. ಅದು ಪೃಥ್ವಿ ಅಂತ ಒಂದು ಫಿಲ್ಮ್ ಶೂಟಿಂಗ್ ಆಗಿತ್ತು ಆ ಸ್ಟೋರಲ್ಲಿ, ನಿಮ್ಮ ಸ್ಟೋರಲ್ಲಿ. ಕೌಂಟ್ರಲ್ಲಿ ಕೂತಿರ್ಬೇಕಾದ್ರೆ ಅನ್ನಿಸ್ತಾ ಇರುತ್ತೆ, ಕಸ್ಟಮರ್ ಬುಕ್ಸ್ ತೊಗೋತಾ ಇರ್ತಾರೆ, ನಾನು ಓದಬೇಕು ಅಂದ್ಬಿಟ್ಟು ಎಷ್ಟೋ ಬುಕ್ಸು ಹಾಗೆ ತೊಗೊಂಡೋಗಿ ಮನೇಲಿ ಇಟ್ಕೋತೀನಿ, ಆದರೆ ಓದೋಕ್ಕೆ ಟೈಮೇ ಆಗಲ್ಲ. ಅಂದರೆ ಏನು ಮಾಡೋದು ಗೊತ್ತಾಗಲ್ಲ. ಸುಮಾರು ಬುಕ್ಸ್ ಹಾಗೇ ಇವಾಗ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿ ಮಾತಾಡ್ಕೋತಿರ್ತಾರೆ, ಅದು ಓದೋಕ್ಕೆ ಟೈಮ್ ಆಗಲ್ಲ. ಆದರೆ ಓದೋರು ಟೈಮ್ ಇರೋರು ಚೆನ್ನಾಗಿ ಓದಿ ಅಂತ ಹೇಳ್ತೀನಿ. ಇಲ್ಲಿ ನಾನು ಬೆಳಗ್ಗೆ 9:30 10 o'clock ಬರ್ತೀನಿ, ಮತ್ತು 9 10 o'clock ಆಗುತ್ತೆ.